ಹಾಂ, ಇಲ್ಲಿ ಕ್ಯಾಮ್ರಾ ಡೌನ್ ಮಾಡಿರಿ, ಇಲ್ಲಿ ತಲೆ.
ದೊಡ್ಡವನು ಸೆಕೆಂಡ್ ಇಯರ್ ಸೆಕೆಂಡ್ PUCಗೆ ಹೋಗ್ಬೇಕು ಸರ್, ಸಣ್ಣವನು 9th ಸ್ಟ್ಯಾಂಡರ್ಡಿಗೆ ಹೋಗ್ಬೇಕು ಸರ್.
ಅದಡಿ ಕ್ಷೇತ್ರಕ್ಕೆ ನಿಲ್ಬೇಕಂತ ಓಡಾಡ್ತಾರೆ.
ಹಾಂ ಸರ್, ಅದಡಿ
ಹಾಂ,
ಅಡಿ ಇತ್ತು.
ಜಿಲ್ಲೆ.
ಯಾಕಂದ್ರೆ ಅಲ್ಲೇ ಜಾಸ್ತಿ ಓಡಾಡ್ತೈತಿ ಇತ್ತಿತ್ಲಾಗ.
ಹೌದು ಸರ್, ಅದಡಿ ಜಿಲ್ಲಾ ಪಂಚಾಯತಿ ನಿಂತ್ಕೋಬೇಕನ್ನೋದೇ ಅವ್ರದ್ದೊಂದು ಕನಸಾಗಿತ್ತು ಸರ್.
ಹಾಂ, ಅದಡಿ ಜಿಲ್ಲಾ ಪಂಚಾಯತ್. ಹೌದು, ಅದೇನೋ ರಿಸಲ್ಟ್ ಬರ್ತೈತೆ.
ಅದನ್ನೇನಾನ ಈಗ ಬೆಳೀತಾ ಇದ್ದಾನಲ್ಲ, ನಮ್ಗಿಂತ ಇವನೇನಾನ ಬೆಳೀತಾ ಇದ್ದಾನೆ.
ಈ ಕಡೆ ಅದಡಿ ಭಾಳ ಓಡಾಡ್ತೀರ, ಆ ಕಡೆ ಎಲ್ಲ ಹಳ್ಳಿ ಎಲ್ಲ ಓಡಾಡ್ತಾರೆ.
ಹೌದು, ನಮ್ಮದು ತೋಟನೂ ಅದಡಿಲೇ ಇತ್ತು ಸರ್.
ಹಾಂ
ಅಗ್ರಿಕಲ್ಚರ್ ಮಾಡ್ಕೊಂಡು ಅವ್ರು ಆರಾಮಾಗೇ ಇದ್ರು ಸರ್. ಯಾವ ಒಂದು ಸಣ್ಣ ಪುಟ್ಟ ಗಲಾಟೆನೂ ಅವ್ರು ಇತ್ತೀಚೆಗೆ ಯಾವುದೂ ಮಾಡಿಲ್ಲ ಸರ್.
ಹಾಂ ಹಾಂ.
SC caste ಹೆಸರು ಬಂತಲ್ಲ, ಅಲ್ಲಿ ನಿಲ್ಬೇಕಂತ.
ಹ್ಞೂ ಹ್ಞೂ ಎಸ್, ಎಲ್ಲಿ ಬರ್ತೈತೆ ಅದೇ ಬರ್ತೈತೆ ಆಗೈತೆ. ಹ್ಞೂ, ನಡಿ ಅವ್ರು ಒಂದೊಂದು ತೊಗೊಂಡು ನಡಿ.
ಹಾಂ, ಇಲ್ಲಿ ಕ್ಯಾಮ್ರಾ ಡೌನ್ ಮಾಡಿರಿ, ಇಲ್ಲಿ ತಲೆ.
ದೊಡ್ಡವನು ಸೆಕೆಂಡ್ ಇಯರ್ ಸೆಕೆಂಡ್ PUCಗೆ ಹೋಗ್ಬೇಕು ಸರ್, ಸಣ್ಣವನು 9th ಸ್ಟ್ಯಾಂಡರ್ಡಿಗೆ ಹೋಗ್ಬೇಕು ಸರ್.
ಅದಡಿ ಕ್ಷೇತ್ರಕ್ಕೆ ನಿಲ್ಬೇಕಂತ ಓಡಾಡ್ತಾರೆ.
ಹಾಂ ಸರ್,
ಅಡಿ ಇತ್ತು.
ಹಾಂ, ಯಾಕಂದ್ರೆ ಅಲ್ಲೇ ಜಾಸ್ತಿ ಓಡಾಡ್ತೈತಿ ಇತ್ತಿತ್ಲಾಗ.
ಅದಡಿ ಜಿಲ್ಲೆ. ಹೌದು ಸರ್, ಅದಡಿ ಜಿಲ್ಲಾ ಪಂಚಾಯತಿ ನಿಂತ್ಕೋಬೇಕನ್ನೋದೇ ಅವ್ರದ್ದೊಂದು ಕನಸಾಗಿತ್ತು ಸರ್.
ಹಾಂ, ಅದಡಿ ಜಿಲ್ಲಾ ಪಂಚಾಯತ್. ಹೌದು, ಅದೇನೋ ರಿಸಲ್ಟ್ ಬರ್ತೈತೆ.
ಅದನ್ನೇನಾನ ಈಗ ಬೆಳೀತಾ ಇದ್ದಾನಲ್ಲ, ನಮ್ಗಿಂತ ಇವನೇನಾನ ಬೆಳೀತಾ ಇದ್ದಾನೆ.
ಈ ಕಡೆ ಅದಡಿ ಭಾಳ ಓಡಾಡ್ತೀರ, ಆ ಕಡೆ ಎಲ್ಲ ಹಳ್ಳಿ ಎಲ್ಲ ಓಡಾಡ್ತಾರೆ.
ಹೌದು, ನಮ್ಮದು ತೋಟನೂ ಅದಡಿಲೇ ಇತ್ತು ಸರ್.
ಹಾಂ
ಅಗ್ರಿಕಲ್ಚರ್ ಮಾಡ್ಕೊಂಡು ಅವ್ರು ಆರಾಮಾಗೇ ಇದ್ರು ಸರ್. ಯಾವ ಒಂದು ಸಣ್ಣ ಪುಟ್ಟ ಗಲಾಟೆನೂ ಅವ್ರು ಇತ್ತೀಚೆಗೆ ಯಾವುದೂ ಮಾಡಿಲ್ಲ ಸರ್.
ಹಾಂ ಹಾಂ.
SC caste ಹೆಸರು ಬಂತಲ್ಲ, ಅಲ್ಲಿ ನಿಲ್ಬೇಕಂತ.
ಹ್ಞೂ ಹ್ಞೂ ಎಸ್, ಎಲ್ಲಿ ಬರ್ತೈತೆ ಅದೇ ಬರ್ತೈತೆ ಆಗೈತೆ. ಹ್ಞೂ, ನಡಿ ಅವ್ರು ಒಂದೊಂದು ತೊಗೊಂಡು ನಡಿ.
ಹ್ಞೂ.